ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಬಂಧು ವಿಶ್ವ ಬಂಧು. ನಾನು ನಿಮ್ಮ ಲಕ್ಷ್ಮಣ್ ಕಾಂಬ್ಳೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ತುಂಗಳ ಗ್ರಾಮದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ನೂತನ ಗೋಪುರ ಹಾಗೂ ಕಳಸಾರೋಹಣ ಸೆಪ್ಟೆಂಬರ್ 30ರಂದು ಮಧ್ಯಾಹ್ನ 1 ಗಂಟೆಗೆ ನೆರವೇರುವುದು ಎಂದು ಡಾಕ್ಟರ್ ಟಿ.ಪಿ. ಗಿರಡ್ಡಿ ತಿಳಿಸಿದರು. ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ 108 ಗುರು ಶಾಂತಲಿಂಗ ದೇಶಿಕೇಂದ್ರ ಶಿವಾಚಾರ್ಯ ಶ್ರೀಗಳು, ಮಾತೋಶ್ರೀ ಅನಸೂಯ ತಾಯಿಯವರು, ರಾಜಯೋಗಿನಿ ಬಿ.ಕೆ. ವೈಷ್ಣವಿ ಅಕ್ಕನವರು, ಶಂಕರ್ ತಿ ಹರಿ ಕುಲಕರ್ಣಿ ಶ್ರೀಗಳು ವಹಿಸುವರು. ಉದ್ಘಾಟಕರಾಗಿ ಸಚಿವ ಎಚ್.ಕೆ. ಪಾಟೀಲ್ ಅವರು ಬರಲಿದ್ದಾರೆ ಹಾಗೂ ಹಾಲಿ ಮಾಜಿ ಶಾಸಕರುಗಳು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ರಾಜಕೀಯ ಮುಖಂಡರುಗಳು ಅನೇಕರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಕಳಸಾರೋಹಣದ ಮೆರವಣಿಗೆಯಲ್ಲಿ ಕುಂಭ ಹೊತ್ತ ಮಹಿಳೆಯರು ಹಾಗೂ ವಿವಿಧ ವಾದ್ಯಮೇಳಗಳೊಂದಿಗೆ ಭವ್ಯ ಮೆರವಣಿಗೆ ಮಾಡಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಕಲ್ಲಪ್ಪ ಗಿರಡ್ಡಿ, ಬಸವರಾಜ್ ನ್ಯಾಮಗೌಡ್, ಬಸನಗೌಡ ಕನಾಳ್, ಕಲ್ಲಪ್ಪ ಗಿರಡ್ಡಿ, ಶ್ರೀನಿವಾಸ್ ಹೊಸೂರ್, ಮಲ್ಲಪ್ಪ ಗಿರಡ್ಡಿ, ಮಹೇಶ್ ನ್ಯಾಮಗೌಡ್ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Vishva Bandhu TV, ಜಮಖಂಡಿ.
ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಜಯ್ ಕುಮಾರ್ ಸರ್ನಾಯಕರವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ರೆಡ್ಡಿ ಬ್ಯಾಂಕಿನ ವಕೀಲರು, ರೆಡ್ಡಿ ಬ್ಯಾಂಕಿನ ಚೇರ್ಮನ್ರು ಹಾಗೂ ಹಿರಿಯ ವಕೀಲರಾಗಿರ್ತಕ್ಕಂಥ ಕೆ.ಎಲ್. ಪಾಟೀಲ್ರವರು, ಆಮೇಲೆ ಹುಲಕೋಟಿಯ ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಆರ್. ಪಾಟೀಲ್ರವರು, ನಮ್ಮ ಜಮಖಂಡಿ ಮತಕ್ಷೇತ್ರದ ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡರವರು, ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀಕಾಂತ್ ಕುಲಕರ್ಣಿ ಅವರು, ವಿಧಾನ ಪರಿಷತ್ನ ಮಾಜಿ ಶಾಸಕರಾಗಿರ್ತಕ್ಕಂಥ ಜಿ.ಎಸ್. ನ್ಯಾಮಗೌಡರವರು, ಆಮೇಲೆ BDCC ಬ್ಯಾಂಕಿನ ನಿರ್ದೇಶಕರಾಗಿರ್ತಕ್ಕಂಥ ರಾಮಣ್ಣ ತಳೆವಾಡವರು, ಆಮೇಲೆ ಜಮಖಂಡಿಯ ಪ್ರತಿಷ್ಠಿತ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ರಾಹುಲ್ ಕಲಿತೆ ಅವರು, ಈ ರೀತಿ ಭಾಳಷ್ಟು ಜನ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬೇರೆ ಬೇರೆ ಅತಿಥಿಗಳು ಕೂಡ ಇಲ್ಲಿ ಇದ್ದಾರೆ. ಅವ್ರನ್ನೆಲ್ಲ ಹೇಳುವ ಅವಶ್ಯಕತೆ ಇಲ್ಲ. ತಮಗೆಲ್ಲ ಆಮಂತ್ರಣ ಪತ್ರ ಕೊಟ್ಟಿದ್ದೀವಿ, ಅದರಲ್ಲಿ ಅವ್ರ ಹೆಸರುಗಳೆಲ್ಲ ಇದೆ. 30ನೇ ತಾರೀಕು ಬೆಳಗ್ಗೆ 4 ಗಂಟೆಗೆ ಹೋಮ ಹವನ ಮಾಡುವುದರೊಂದಿಗೆ ಕಾರ್ಯಕ್ರಮಗಳು ಆರಂಭ ಆಗ್ತವೆ. ಹೋಮ ಹವನ ನಡೀತದೆ ಬೆಳಗ್ಗೆ 4 ಗಂಟೆಗೆ. ಆಮೇಲೆ ಸುಮಾರು 10 ಗಂಟೆಗೆ ನಮ್ಮ ತುಂಗಳ ಗ್ರಾಮದ ಬಸವೇಶ್ವರ ವ್ರತ ಇದೆ. ಆ ಬಸವೇಶ್ವರ ವ್ರತದಿಂದ ಕುಂಭಮೇಳವನ್ನು ನಾವು ಆರಂಭಿಸ್ತೀವಿ. ಕುಂಭಮೇಳದಲ್ಲಿ ಸುಮಾರು 300 ಜನ ಸುಮಂಗಲಿಯರು, ಮುತ್ತೈದೆಯರು ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೆ ಒಂದು ವಿಶೇಷವಾದಂಥ ವಾದ್ಯ ಮೇಳವನ್ನು ಕೂಡ ನಾವು ಆಹ್ವಾನ ಮಾಡಿದ್ದೀವಿ. ಆ ವಾದ್ಯ ಮೇಳದೊಂದಿಗೆ ಕುಂಭಮೇಳ ಜರುಗ್ತಾ ಇದೆ. ಸುಮಾರು 400 ಜನ ಪ್ರೇಕ್ಷಕರು, ಸದ್ಭಕ್ತರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ವ್ಯವಸ್ಥೆ ಇದೆ, ಆ ಅಂದಾಜಿದೆ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಮಖಂಡಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಗದೀಶ್ ಗುರುಗುಂಟೆ ಸಾಹೇಬರು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಆಮೇಲೆ ಈ ದೇವಸ್ಥಾನದ ಆವರಣದೊಳಗೆ ಒಂದು ಸಮುದಾಯ ಭವನ ಐತೆ. ಆ ಸಮುದಾಯ ಭವನ ನಿರ್ಮಾಣ ಮಾಡಲಿಕ್ಕೆ ಎಚ್ ಕೆ ಪಾಟೀಲ್ ಸಾಹೇಬರು ಕರ್ನಾಟಕ ಸರ್ಕಾರದಿಂದ ಒಂದು 50 ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿದ್ದರು. ಅದನ್ನು ಭಾಳ ದಿವಸ ಹಿಂದೆಯೇ ನಾವು
ಒಂದು ಪ್ರತಿಷ್ಠಿತ ಆರಾಧ್ಯ ದೈವ ಈ ವೆಂಕಟೇಶ್ವರ ದೇವಸ್ಥಾನ ಸುಮಾರು 1000 ವರ್ಷಗಳ ಹಿಂದೆಯೇ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ವಿಷಯ ಶ್ರೀ ಕ್ಷೇತ್ರ ಸುರಪಾಲಿ ನರಸಿಂಹದೇವರ ಪುರಾಣದ ಒಂದು ಮೂಲಕ ನಮ್ಮ ಉಲ್ಲೇಖ ಸಿಗ್ತಾ ಇದೆ. ಅಂಥ ಪ್ರಸಿದ್ಧ ಪ್ರಾಚೀನ ದೇವಾಲಯ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರ ಒಂದು ಜೀರ್ಣೋದ್ಧಾರ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಕಾರ್ಯ ಮಾಡ್ಕೊಂಡು ಬಂದರು. ಇದೇ ನಮ್ಮ ಗಿರಣಿ ಸರ್ ಹೇಳಿದ ಹಾಗೆ 63ನೇ ಇಸ್ವಿ ಒಳಗೆ ಅದು ಜೀರ್ಣೋದ್ಧಾರ ನಡೀತು. ಅದಕ್ಕಿಂತ ಪೂರ್ವೊಳಗೆ 1950ರೊಳಗೆ ಒಂದು ಸಮಿತಿ ನಿರ್ಮಾಣ ಆಯಿತು ಅಂತಕ್ಕಂಥ ಹಿರಿಯರ ಮಾತು ನಮಗೆ ತಿಳಿದು ಬರ್ತದೆ. ನಂತರ 1960ರೊಳಗೆ ನಿಧಿ ಸಂಗ್ರಹಣ ಆಯಿತು. ಧಾನ್ಯ ಮತ್ತು ಧನ ನಿಧಿ ಸಂಗ್ರಹ ಮಾಡ್ಕೊಂಡು ಮಾಡ್ಕೊತ 1963ರೊಳಗೆ ಆ ಲಕ್ಷ್ಮೀ ವೆಂಕಟೇಶ್ವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಆ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದನ್ನು ಹಿಡಿದು ಇಲ್ಲಿಯವರೆಗೆ ಸರ್ ಹೇಳಿದ ಹಾಗೆ ಆ ಕಾರ್ಯ ನಡ್ಕೊಂಡು ನಡ್ಕೊಂಡು ಬಂದು ಇವತ್ತಿನ ದಿವಸ ಒಂದು ಉತ್ತಮವಾಗಿರ್ತಕ್ಕಂಥ ಸಮುದಾಯ ಭವನ, ಒಂದು ಗೋಪುರ, ದೇವಸ್ಥಾನ, ಅಲ್ಲಿ ಒಂದು ಹೋಗಿ ಕೂತ್ರೆ ಒಂದು ಮನುಷ್ಯನಿಗೆ ನೆಮ್ಮದಿ ಸಿಗುವಂಥ ಒಂದು ಪುಣ್ಯಕ್ಷೇತ್ರವಾಗಿ ನಿರ್ಮಾಣ ಆಗಿದೆ. ಆ ಒಂದು ಮೂರ್ತಿಯನ್ನು ನೋಡಿದ ಕೂಡಲೇ ಹೆಂಗೆ ನಮಗೆ ಎಲ್ಲಿದ್ದರೂ ಒಂದು ಭಕ್ತಿ, ಭಯ ಅಷ್ಟೇ ಅಲ್ಲೂ ನಮಗೆ ನೆಮ್ಮದಿ ಕೊಡ್ತಕ್ಕಂಥ ಮೂರ್ತಿ. 1963ರೊಳಗೆ ನಮ್ಮ ಕುಲಕರ್ಣಿ ಅಂತಕ್ಕಂಥ ಕೃಷ್ಣಾಜಿ ಅಣ್ಣಾರಾವ್ ಕುಲಕರ್ಣಿ ಅಂತಕ್ಕಂಥ ಮುಂಬೈದಿಂದ ಅದನ್ನು ತರಿಸಿಕೊಟ್ರು ಅಂತಕ್ಕಂಥ ಒಂದು ಹಿರಿಯರ ಮೂಲಕ ನಮ್ಮ ಗಮನಕ್ಕೆ ಬರ್ತದೆ. ಅಂಥ ಉತ್ತಮವಾಗಿರ್ತಕ್ಕಂಥ ಮೂರ್ತಿ ನೀವು ತಾವು ಬಂದಾಗ ನೋಡಿದ್ರೆ ಭಾಳ ಸೂಕ್ಷ್ಮ ಕೆತ್ತನೆಯಿಂದ ಆಗಿರ್ತಕ್ಕಂಥ ಮೂರ್ತಿ. ಅಷ್ಟೊಂದು ಆ ವೆಂಕಟೇಶ್ವರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆದ ಹಿಡ್ಕೊಂಡು ಇವತ್ತಿನ ದಿವಸ ಮತ್ತು ಅಲ್ಲಿ ಜೀರ್ಣೋದ್ಧಾರ ಮಾಡಿ ಗುಡಿಯ ಕಟ್ಟಡವನ್ನು ಎಲ್ಲ ಮತ್ತು ಸುಧಾರಿಸಿ ಇವತ್ತಿನ ದಿವಸ ಗೋಪುರ ನಿರ್ಮಾಣ ಆಗಿ ಆ ಒಂದು ಕಳಸಾರೋಹಣ ಕಾರ್ಯಕ್ರಮ ನಾಳೆ 30ನೇ ತಾರೀಕು ಮಂಗಳವಾರ ದಿವಸ ಕಾರ್ಯಕ್ರಮ ನಡೀತಾ ಇದೆ. ಅಂಥ ಶುಭ ಮಹಾಮುಹೂರ್ತದೊಳಗೆ ನಾವು ಎಲ್ಲರೂ ಇಡೀ ಭಕ್ತಾದಿಗಳು ಇದೀಗ ಎಲ್ಲ ನಮ್ಮ ಗ್ರಾಮ ಸುತ್ತಮುತ್ತ ಇಡೀ ಊರಿಗೆ ಊರೇ ಇವರೇ ಇವರೇ ಅನ್ನೋದು ಎಲ್ಲ ಜಾತಿ ವರ್ಗದವರು ಕೂಡ್ಕೊಂಡು ಆ ದೇವರ ದರ್ಶನ ಆಶೀರ್ವಾದ ಪಡ್ಕೊತ ಬಂದಿದ್ದಾರೆ. ಇವತ್ತು ಆ ಕಳಸಾರೋಹಣ ಆಯ್ತಂದ್ರೆ ಆ ಕಳಸ ನೋಡಿದ್ರೆ ನಮ್ಗೆ ಪುಣ್ಯ ಪ್ರಾಪ್ತಿ ಆಗಬೇಕು, ದೂರ ನಿಂತ್ಕೊಂಡು ನೋಡಿ ಪುಣ್ಯ ಪ್ರಾಪ್ತಿ ಆಗ್ಬೇಕಂತಕ್ಕಂಥ ಒಂದು ದೃಷ್ಟಿ ನಮ್ಮಲ್ಲಿದೆ. ಅಂಥ ಕಾರ್ಯಕ್ರಮ ಇವತ್ತಿನ ದಿವಸ 30ನೇ ತಾರೀಕಿನ ದಿವಸ ಪರಮ ಪೂಜ್ಯ ಆಗಿರ್ತಕ್ಕಂಥ ಷಟಕ್ಷರ ಬ್ರಹ್ಮ ಗುರುಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಅವರು 12 12 ಜ್ಯೋತಿರ್ಲಿಂಗಗಳನ್ನ ಕಾಲ್ನಡಿಗೆ ಮೂಲಕ ಹೋಗಿ ಬಂದಿರತಕ್ಕಂಥ ಆ ಮಹಾಪುಣ್ಯ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಿಂದ ಆ ಕಳಸಾರೋಹಣ ಕಾರ್ಯಕ್ರಮ ಇವತ್ತು ದಿವಸ ನಡೀತಾ ಇದೆ. ಅದರ ಜೊತೆಗೆ ಮಾತೋಶ್ರೀ ಅನಸೂಯಮ್ಮನವರು, ವೈಷ್ಣವಿ ಅಕ್ಕನವರು, ಶ್ರೀ ಹರಿ ಕುಲಕರ್ಣಿಯವರು, ಇಂಥ ಒಬ್ಬ ಮಹಾ ಅರ್ಚಕರು.
ಸ್ಟಾರ್ಟ್.
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ತುಂಗಾಳ ಗ್ರಾಮದ ಆ ದೇವಸ್ಥಾನದ ಗೋಪುರದ ಕಳಸಾರೋಹಣ ಕಾರ್ಯಕ್ರಮ ದಿನಾಂಕ 30/9/2025 ಮಂಗಳವಾರರಂದು ನಡೀತಾ ಇದೆ. ಈ ಕಾರ್ಯಕ್ರಮ ಪೂಜ್ಯ ಕೊಕಟ್ನೂರ ಅಪ್ಪಾಜಿಯವರ ಅಮೃತ ಹಸ್ತದಿಂದ ಕಳಸಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಹಾಗೂ ಅನೇಕ ಗಣ್ಯ ಮಾನ್ಯ ರಾಜಕೀಯ ಧುರೀಣರು ಸಹಿತ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಸುಮಾರು ಬಹಳಷ್ಟು ಎಲ್ಲ ಭಕ್ತಾದಿಗಳ ಒಂದು ಇಚ್ಛೆಯ ಮೇರೆಗೆ ಈ ಕಳಸಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ರಾಜಕೀಯ ಧುರೀಣರು, ಅದರಲ್ಲಿ ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್ ಸಾಹೇಬರು ಸಹ ಆಗಮಿಸ್ತಾ ಇದ್ದಾರೆ. ಅದರಲ್ಲಿ ಸುಮಂಗಲಿಯರ ಒಂದು ಕುಂಭ ಹಾಗೂ ಅಲ್ಲಿ ಒಂದು ಕಳಸದ ಒಂದು ಮೆರವಣಿಗೆ ಮೂಲಕ ಆ ಕಳಸಾರೋಹಣ ಕಾರ್ಯಕ್ರಮ ಆಗಿ ಮಧ್ಯಾಹ್ನ 1 ಗಂಟೆಗೆ ಆ ಒಂದು ಮಹಾಸಭಾ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಮುಗಿದ ನಂತರ ಮಹಾಭಕ್ತಾದಿಗಳಿಗೆ ಬಂದಿರತಕ್ಕಂಥ ಎಲ್ಲ ಜನರಿಗೆ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸಿ ಕಳಸಾರೋಹಣ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ತಾವೆಲ್ಲರೂ ವೆಂಕಟೇಶ್ವರ ದೇವರ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತ ಹೇಳಿ ಈ ಮೂಲಕ ತಮ್ಮೆಲ್ಲರೂ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ..